ಧಾರವಾಡದ, ಶ್ರೀನಿವಾಸ್ ಚಿತ್ರಮಂದಿರದಲ್ಲಿ
ಧರ್ಮವೀರ.
ಧಾರವಾಡದ, ಕಲ್ಮೇಶ್ ಹಾವೇರಿ ಪೇಟ್, ಸ್ವತಃ ನಿರ್ಮಿಸಿ ನಾಯಕರಾಗಿ ನಟಿಸಿರುವ ,ಧರ್ಮವೀರ ಧಾರವಾಡದ ಶ್ರೀನಿವಾಸ್ ಚಿತ್ರಮಂದಿರದಲ್ಲಿ ಬಿಡುಗಡೆಯಾಗಿದೆ. 3ರಿಂದ 6, ಸಾಯಂಕಾಲ, 6ರಿಂದ 9, ದಿನ ಪ್ರತಿ ಎರಡು ಆಟಗಳು. ಧರ್ಮವೀರ ಈ ಚಿತ್ರದ ನಿರ್ದೇಶಕರು, ಎಂ ರಂಗನಾಥ್. ಛಾಯಾಗ್ರಹಣ, ಗುರುದತ್ ಮುಸುರಿ. ಸಾಹಿತ್ಯ ಜಗ್ಗು ಸಿರ್ಸಿ, ಸಂಗೀತ ವಿನು ಮನಸು. ನೃತ್ಯ ದಿಲ್ ಸತ್ಯ, ಸಂಕಲನ, ಅರುಣ್ ಥಾಮಸ್, ಪ್ರಚಾರಕಲೆ, ಡಾಕ್ಟರ್ ಪ್ರಭು ಗಂಜಿಹಾಲ್, ಡಾಕ್ಟರ್ ವೀರೇಶ್ ಹಂಡಗಿ.
ಅಡ್ಡಿಲ್ಲ, ಪಿಕ್ಚರ್ ನೋಡಾಕ ಧರ್ಮವೀರ ಭಾರಿ ಚಲೋ ಅನಸ್ತೈತಿ. ಮತ್ತ್ ಮುಂದ್ ಓಡ್ಬೇಕಂತ ನಮ್ಗೆ ಆಸೆ ಐತಿ. ಈ ಪಿಕ್ಚರ್ ಹಿಂಗ್ ನಡೆಸ್ಬೇಕು, ಭಾರಿ ಚೆನ್ನಾಗಿ ಮಾಡಿದ್ದಾರೆ.
ಲಾಕ್ ಆತ್ರಿ. ಸ್ಟೋರಿನೂ ಅಡ್ಡಿಲ್ಲ.
ನಮ್ಮವರೇ ಆಗಿರುವಂಥ ಡಾಕ್ಟರ್ ಕಲ್ಮೇಶ್ ಹಾವೇರ್ಪೇಟೆ ಅವರು ಧರ್ಮವೀರ ಅನ್ನುವಂಥ ಈ ಚಿತ್ರವನ್ನು ನಿರ್ಮಾಪಕರಾಗಿ ಹಾಗೂ ನಾಯಕ ನಟರಾಗಿ ಅಭಿನಯಿಸಿ ಯಶಸ್ಸನ್ನು ಕಾಣ್ತಾ ಇದ್ದಾರೆ. ನಾನು ಕೇಳ್ಕೊಳ್ಳೋದು ಏನಂತ ಅಂದರೆ, ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಈ ಸಿನಿಮಾ ನೋಡಿ ಅವ್ರಿಗೆ ಆಶೀರ್ವಾದ ಮಾಡಬೇಕು.
ಫಿಲ್ಮ್ ಬಗ್ಗೆ ನಿಮ್ಗೆ ಏನ್ ಅನಿಸ್ತಾರೆ?
ಸೊ ಮೊಟ್ಟ ಮೊದಲನೇದಾಗಿ ಈ ಚಲನಚಿತ್ರದ ನಾಯಕ ನಟರಾಗಿರ್ತಕ್ಕಂಥ ಸ್ನೇಹಿತರು ಆಗಿರ್ತಕ್ಕಂಥ ಕಲ್ಮೇಶ್ ಹಾವೇರಿಪೇಟೆ ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಪ್ರತಿಯೊಂದು ಗ್ರಾಮದಲ್ಲಿಯೂ ಕೂಡ, ಪ್ರತಿಯೊಂದು ಹಳ್ಳಿಯಲ್ಲಿಯೂ ಕೂಡ ಗೊತ್ತಿಲ್ದನೋ ಅಥವಾ ಗೊತ್ತಿದ್ದನೋ ಒಬ್ಬ ಒಳ್ಳೆ ನಾಯಕ ಇದ್ದೇ ಇರ್ತಾನೆ. ಅಂತಹ ಒಬ್ಬ ಜನಮುಖಿ ವಿಚಾರವನ್ನು ಹೊಂದಿರತಕ್ಕಂಥ ಒಂದು ನಾಯಕತ್ವವನ್ನು ಪ್ರತಿಬಿಂಬಿಸುವಂಥ ಈ ಧರ್ಮವೀರ ಚಿತ್ರ.
ಎಲ್ಲರಿಗೂ ನಮಸ್ಕಾರ. ಈ ಧರ್ಮವೀರ ಅನ್ನುವಂತ ಸಿನಿಮಾ ಆ ಹೆಸರಿನಲ್ಲೇ, ಟೈಟಲ್ ಅಲ್ಲೇ ಒಂದು ವಿಶೇಷ ಅರ್ಥವನ್ನ ಹೊಂದ್ಕೊಂಡೈತಿ ಅಂತ ನಾನು ಇಲ್ಲಿ ಹೇಳಕ್ ಇಷ್ಟಪಡ್ತೀನಿ. ನಿಜವಾಗ್ಲೂ ನಾವು ಇದಕ್ ಥಿಯೇಟರ್ ನಲ್ಲಿ ಎಂಟ್ರಿ ಆದ ತಕ್ಷಣ ವಿಶೇಷ ಅನಿಸ್ತ್ರಿ. ಎಲ್ಲಾ ಸಿನಿಮಾಕ್ಕಿಂತ ಇದು ಭಿನ್ನವಾದಂತ ಸಿನಿಮಾ ಐತಿ.
ಅವನ್ ಚಿತೆಗೆ ಬೆಂಕಿ ಹಚ್ಚಲಿಲ್ಲ ಅಂದ್ರೆ ಈ ಊರಲ್ಲಿ ನಮ್ ನ್ಯಾಯ ಕೇಳಕ್ಕೆ ಯಾರೂ ಇರಲ್ಲ.
ಅಂತಿದ್ರು. ಇವತ್ತು ಮಹಿಳಾ ದಿನಾಚರಣೆ ಅಂಗವಾಗಿ ಈ ಫಿಲ್ಮ್ ನೋಡಿದಕ್ಕ ಖುಷಿ ಆಗ್ತದೆ. ಮತ್ತೆ ಅಲ್ಲಿರುವಂತ ಟೈಟಲ್ಸ್ ಆಗ್ಲಿ, ಅಲ್ಲಿರುವಂತ ಅಭಿನಯ ಆಗ್ಲಿ, ಬಹಳ ನಂಗೆ ಅಚ್ಚುಮೆಚ್ಚು ಅನಿಸ್ತು. ಬಹಳ ಖುಷಿ ಕೊಟ್ಟಂತ ಫಿಲ್ಮ್ ಅಂತ ಹೇಳಿ ನಾನು ಹೇಳ್ತೇನೆ ರೀ.
ಯಾಕ್ ರಾಜಣ್ಣ, ನನ್ ಬೆಟಾಲಿಯನ್ ನೋಡಿ ನಿನ್ ಮೈಯಲ್ಲಿ ಬೆವರು ಬಂತೇನು?
<laughs> ಬೆವರ? ಈ ರಾಜಣ್ಣಂಗೆ ಪೊಗರು ಬಂತು.
ಮಾಡಿಸ್ದಂಗ ಐತಿ. ಇಲ್ಲಿ ಜನಕ್ಕ ತಿಳುವಳಿಕೆ ಅನ್ನುವಂಥದ್ದು ಬಹಳ ಕೊಟ್ಟೈತಿ ಪಿಕ್ಚರ್ ಅಲ್ಲಿ. ಹೆಣ್ಮಕ್ಳಿಗೆ ಯಾವ ತರ ಇದ್ದವ್ರಿಗೆ ಗಂಡ ಆದವರು ಯಾವ ತರ ಅವ್ರಿಗೆ ಸಹಕಾರ ಕೊಡಬೇಕು ಅನ್ನುವಂಥದ್ದು ತುಂಬಾನೇ ತಿಳಿಸ್ಕೊಟ್ಟಿದ್ದಾರೆ.
ಧರ್ಮವೀರ ಪಿಕ್ಚರ್ ನೋಡ್ಕೊಳ್ಳಿ ನಂಗೆ ಭಾಳ ಖುಷಿ ಅನ್ಸ್ತ. ಇಲ್ಲಿ ಒಳ್ಳೆತನ ಹೆಂಗ್ ಇರ್ಬೇಕು ಅನ್ನೋದು ನಮ್ಗೆ ತಿಳಿಸ್ಕೊಟ್ಟಾರ. ನಮ್ಗ್ ಬರೇ ದೊಡ್ಡ ಸ್ಥಾನ ಇದ್ದವ್ರ ಕಡೆ ಎಲ್ಲಾ ಕೆಟ್ಟದೇ ಇರ್ತೈತೆ ಅಂತ ಏನಿಲ್ಲ, ಶ್ರೀಮಂತ ಇದ್ದವ್ರ ಕಡೆನೂ ಒಳ್ಳೆತನ ಐತಿ ಅಂತ ನಮ್ಗೆ ಇಲ್ಲಿ ತಿಳಿಸ್ಕೊಟ್ಟಾರ.
ನೀನು ಈಗ ನಡೀತಿರೋ ಅಧರ್ಮನ ಮಟ್ಟ ಹಾಕೋದಿಕ್ಕೆ ಜನನಾಯಕ ಆಗ್ಲೇಬೇಕು ಮಗನೇ.
ನೋಡು, ನಾವು ಆತ್ಮಹತ್ಯೆ ಮಾಡ್ಕೊಳ್ತೀವಿ ವಿನಃ ನಿನ್ನ ಆಶ್ರಯದಲ್ಲಿ ಮಾತ್ರ
ನಮಸ್ಕಾರ, ನಾನು ಅರವಿಂದ್ ಮುಳುಗುನ್ ಅಂತ ಚಲನಚಿತ್ರ ನಟ ಮತ್ತು ನಿರ್ದೇಶಕ. ಈ ಹೆತ್ತೊಡಲು ಸಿನಿ ಕಂಬೈನ್ಸ್ ಬ್ಯಾನರ್ ಅಡಿಯಲ್ಲಿ ನಮ್ಮವರೇ ಆದಂಥ ನಮ್ಮ ನಾಯಕರಾದಂಥ ಡಾಕ್ಟರ್ ಕಲ್ಮೇಶ್ ಹಾವೇರ್ಪೇಟ್ ಅವರು, ಧಾರವಾಡದವರೇ ಮೂಲತಃ. ಅವರು ಹೈಕೋರ್ಟ್ ವಕೀಲರು ಮತ್ತು ಮಾಜಿ ಸಿಂಡಿಕೇಟ್ ಸದಸ್ಯರು, ಒಳ್ಳೆಯ ಫಾರ್ಮರು ಆ್ಯಂಡ್ ಎಲ್ಲ ಅನೇಕ ರಂಗಗಳಲ್ಲಿ ಅವರು ಇದ್ದು ಈ ಚಲನಚಿತ್ರ ರಂಗದಲ್ಲಿ ಕೂಡ ಅವರು ಸಕ್ರಿಯವಾಗಿದ್ದಾರೆ. ಅಂಥವ್ರು ಒಂದು ಹೆತ್ತೊಡಲು ಸಿನಿ ಕಂಬೈನ್ಸ್ ಬ್ಯಾನರ್ ಅಡಿಯಲ್ಲಿ ಧರ್ಮವೀರ ಅನ್ನುವ ಒಂದು ಸಿನಿಮಾವನ್ನು ಮಾಡಿದ್ದಾರೆ. ಇವತ್ತು ಕನ್ನಡ ಒಂದು ಸಿನಿಮಾ ಮಾಡೋದು ಸಾಮಾನ್ಯದ ಕೆಲಸ ಅಲ್ಲ, ಅದೊಂದು ದೊಡ್ಡ ಸಾಹಸ. ಅಂಥ ಒಂದು ಕನ್ನಡ ಸಿನಿಮಾಕ್ಕೆ ತಾವೆಲ್ಲರೂ ಪ್ರೋತ್ಸಾಹಿಸಬೇಕು. ನೀವು ಅಷ್ಟೇ ಅಲ್ಲದೆ ನಿಮ್ಮ ಬಂಧು ಬಳಗ ಮಿತ್ರರು ಕರ್ಕೊಂಡು ಸಿನಿಮಾ ನೋಡಬೇಕು, ಸಿನಿಮಾವನ್ನು ಪ್ರೋತ್ಸಾಹಿಸಬೇಕು. ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿದರೆ ಒಬ್ಬ ನಿರ್ಮಾಪಕರಿಗೆ, ನಿರ್ದೇಶಕರಿಗೆ ಇನ್ನೂ ಅಷ್ಟು ಹುಮ್ಮಸ್ಸು ಬರುತ್ತೆ. ಇನ್ನು ಮುಂದೆ ಧಾರವಾಡದ ಶ್ರೀನಿವಾಸ್ ಥಿಯೇಟರ್ನಲ್ಲಿ ಮಧ್ಯಾಹ್ನ 3 ಗಂಟೆ, ಸಾಯಂಕಾಲ 6 ಗಂಟೆ 2 ಶೋ ಮಾಡ್ತಾ ಇದ್ದೀವಿ. ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ನೋಡಿ.
ಬದುಕೋದಿಲ್ಲ.
ನಾನು ಹೋಗೋ ದಾರಿಲೆಲ್ಲ ಅಡ್ಡ ಬರ್ತಾ ಇದೀಯಾ, ನಿನ್ನ ಅಡ್ಡಡ್ಡ ಉದ್ದುದ್ದ ಎಲ್ಲ ಸೀಳಾಕ್ಬಿಡ್ತೀನಿ.
ನಾನು ಹುಟ್ಟಿರೋದೇ ಊರು ಸಾಬ್ರಿ ಮಾಡೋದಕ್ಕೆ. ಅಮಾಯಕ ಜನರನ್ನ ನಿಮ್ಮಂತ ಕಟಕರಿಂದ ಕಾಪಾಡೋನೆ ಈ ಅಣ್ಣ ರಾಜಣ್ಣ.
ಎಲ್ಲರಿಗೂ ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ನಮ್ಮ ಧರ್ಮವೀರ ಸಿನಿಮಾವನ್ನ ವಿಶ್ವ ಮಹಿಳಾ ದಿನಾಚರಣೆಯದಂದು ಪ್ರತಿಯೊಬ್ಬರು ಸಹಿತ ಎಷ್ಟು ಹುಮ್ಮಸ್ಸಿನಿಂದ, ಎಷ್ಟು ಪ್ರೀತಿಯಿಂದ ಎಲ್ಲ ಶಿಕ್ಷಕರು, ಶಿಕ್ಷಕಿಯರು, ಎಲ್ಲರೂ ಸಹಿತ ಪತ್ರಕರ್ತರು, ಇವತ್ತ ಯುವಕರು, ಮಹಿಳೆಯರು ತಾವೇನು ಆಗಮಿಸಿದ್ರಿ. ನಾನೊಬ್ಬ ಧರ್ಮವೀರ ನಾಯಕ ನಟನಾಗಿ, ನಿರ್ಮಾಪಕನಾಗಿ ಎಲ್ಲರಿಗೂ ಸಹಿತ ನನ್ನ ಅಭಿನಂದನೆಗಳು ಸಲ್ಲಿಸಲು ಇಷ್ಟಪಡ್ತೀನಿ. ನನಗೆ ಈ ಕಥೆಯನ್ನ ನನಗೆ ನಮ್ಮ ಡೈರೆಕ್ಟರ್ ನನಗೆ ಹೇಳಿದರು. ಈ ಕಥೆಯನ್ನ ಹೇಳಿದಾಗ ಆಯ್ತು ಸರ್ ನಾವು ಮಾಡೋಣ ಅಂತ ಹೇಳಿದಾಗಲ್ಲ, ಆದರೆ ಈ ಕತೆಗೆ ನೀವೇ ನಾಯಕರಾಗಬೇಕು ಅಂತ ನನಗೆ ಹೇಳಿದರು. ಇಲ್ಲ ಸರ್, ನನಗೆ ಆ್ಯಕ್ಟಿಂಗ್ ಬರೋದಿಲ್ಲ, ನಾನು ಬೇಡ, ನಾನು ಆಗಲ್ಲ ಅಂತಂದೆ. ಇಲ್ಲ, ನೀವು ಮಾಡಿ, ಈ ಚಿತ್ರಕ್ಕೆ ನೀವೇ ನಾಯಕರಾಗಬೇಕು, ನೀವು ಮಾಡಲೇಬೇಕಂತ ಹೇಳಿದಾಗ ನನಗೆ ಆದರೂ ಸ್ವಲ್ಪ ಮುಜುಗರ ಆಯಿತು. ಆಯಿತು ಸರ್ ನೋಡೋಣ ಅಂತ ತಿಳ್ಕೊಂಡು ಮಾಡಿದೆ. ಆ ಚಿತ್ರರಂಗಕ್ಕೆ ನಾನು ಚಿರಋಣಿಯಾಗಿದ್ದೇನೆ ಮತ್ತು ನಾನು ಅವ್ರಿಗೆಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಅದರ ಜೊತೆ ಜೊತೆಗೆ ನಮ್ಮ ಉತ್ತರ ಕರ್ನಾಟಕನೂ ಸಹಿತ ದಕ್ಷಿಣ ಕರ್ನಾಟಕದ ಹಾಗೇನೆ ನಮ್ಮ ಉತ್ತರ ಕರ್ನಾಟಕ ಬೆಳಿಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಒಂದು ಛಲ. ಖಂಡಿತವಾಗ್ಲೂ ಸಹಿತ ಉತ್ತರ ಕರ್ನಾಟಕ ಇದನ್ನೊಂಥರ ಫಿಲ್ಮ್ ಸಿಟಿಯಾಗಿ ನಾವು ಇದನ್ನ ಕನ್ವರ್ಟ್ ಮಾಡ್ತೀವಿ ಅಂತಕ್ಕಂಥದ್ದನ್ನು. ಯಾಕಂದ್ರೆ ಚಿತ್ರರಂಗ ಶುರುವಾಗಿದ್ದೇನೆ ಮೊದಲು ಧಾರವಾಡದಿಂದಲೇ. ನಾನೇನು ಪ್ರೇಕ್ಷಕ ವರ್ಗದವರಿಗೆ ನಾನೇನು ಹೇಳ್ತೀನಿ, ಅವರ ನಮ್ಮ ಮಾಲೀಕರು. ನಮಗೆಲ್ಲರ ಮತ್ತೊಂದು ನನ್ನ ಬೇಡಿಕೆ ಏನಂದ್ರೆ, ತಾವೆಲ್ಲ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಬಂಧು ಬಳಗಕ್ಕೆ, ಕರ್ನಾಟಕದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಸಹಿತ ಸಿನಿಮಾ ನಮ್ಮದು, ಧರ್ಮವೀರ ನಮ್ಮ ಸಿನಿಮಾ ಅಂತಕ್ಕಂಥದ್ದನ್ನ, ಸಿನಿಮಾ ನಮ್ಮದು ಅಂತಕ್ಕಂಥದ್ದನ್ನ ನೀವು ಎಲ್ಲರಿಗೂ ನೀವು ಅವರಿಗೆ ಪ್ರಚಾರ ಮಾಡಬೇಕು, ಅವರೆಲ್ಲರೂ ಸಿನಿಮಾ ನೋಡ್ಲಿಕ್ಕೆ ಬರಬೇಕು ಅಂತಕ್ಕಂಥದ್ದನ್ನ ನಾನು ವಿನಂತಿ ಪೂರ್ವಕವಾಗಿ ತಮಗೆಲ್ಲರಿಗೂ ನಾನು ವಿನಂತಿಸಿಕೊಳ್ಳುತ್ತಿರೋ ಜೊತೆ.